ಜಾತ್ರೆ ಅಂದಮೇಲೆ ಈ ಆಟ ಆಡಲೇಬೇಕು, ಇಲ್ಲಾಂದರೆ ಅದು ಜಾತ್ರೆನೇ ಅನಿಸಲ್ಲ. ಯಾಕೆಂತ ಹೇಳಿದ್ರೆ ಇದೊಂದು ಫನ್ನಿ ಗೇಮು, Ring Game. ನಾವು ಚಿಕ್ಕವರಾಗಿದ್ದಾಗ ಈ ಥರ ಚೌಕ ಇಟ್ಬಿಟ್ಟು ಅದ್ರ ಮೇಲೆ ಐಟಮ್ ಇಡ್ತಾಯಿದ್ರು, ದುಡ್ಡು ಮತ್ತು ಬಿಸ್ಕೆಟ್ ಪ್ಯಾಕು, ಸೋಪು ಎಲ್ಲ ಇಡ್ತಾಯಿದ್ರು. ಸೊ ನಾವು ರಿಂಗ್ಸು ಒಂದು ಹತ್ತು ರೂಪಾಯಿ ಕೊಟ್ಟರೆ ಆರು ಕೊಡ್ತಾಯಿದ್ರು. ಇವಾಗೆಲ್ಲ ಐವತ್ತು ರೂಪಾಯಿ ಕೊಡಬೇಕಂತೆ. ಹತ್ತು ರೂಪಾಯಿ ಕೊಟ್ಟು ಆರು ತೊಗೊಂಬಿಟ್ಟು ಎಸಿತಾ ಇದ್ವಿ. ಅದ್ರಲ್ಲಿ ಏನು ಬೀಳ್ತಾ ಇಲ್ಲ, ಎಷ್ಟು ಎಸೆದ್ರು ರಪ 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 ಅಂತ ಆಚೆ ಹೋಗ್ತಾಯಿತ್ತು. ಅಂದಂಗೆ ಯಾರೆಲ್ಲ ಈ ಒಂದು ಗೇಮ್ ಆಡಿದ್ದೀರಾ ಒಂದು ಕಾಮೆಂಟ್ ಮಾಡಿ. ನೀವೇನೋ ಹೊಸ್ದಾಗಿ ಬಂದಿದ್ದರೆ ನಮ್ಮ ಚಾನಲ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಾವು ಇವತ್ತು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ಟ್ರಿಂಗ್ ತೊಗೊಂಡ್ವಿ, ಎಸೆಯೋಣ ಅಂತೇಳಿ. ದರಿದ್ರ ಅನ್ನೋದು ನಮ್ಮ ತಲೆ ಮೇಲೆ ಇದ್ದಾಗ ಏನು ಮಾಡೋಕ್ಕಾಗೋದಿಲ್ಲ. ಚಿಕ್ಕವಾಗಿದ್ದಾಗ ಎಸೆದ್ರು ಎಲ್ಲ ಔಟಾಗಿ ಹೋಗ್ತಾಯಿತ್ತು. ಇವಾಗ ಎಸೆದ್ರು ಸಹ ಎಲ್ಲ ಬೌನ್ಸಾಗಿ ಬೌನ್ಸಾಗಿ ಹೋಗ್ತೈತೆ ಎಲ್ಲ. ಅದನ್ನು ಇನ್ನೊಂದು ರೂಲ್ಸ್ ಗೊತ್ತಾ, ಇಲ್ಲಿ ಆ ರಿಂಗು ಸಂಪೂರ್ಣವಾಗಿ ಆ ಇದ್ರ ಮೇಲೆ ಕುತ್ಕೋಬೇಕು. ಅದ್ರ ಮೇಲೆ ಅರ್ಧಂಬರ್ಧ ಕುತ್ಕೊಂಡ್ರು ಕೊಡೋದಿಲ್ಲ. ಸೊ ಹಾಗಾಗಿ ತುಂಬ ಟ್ರೈ ಮಾಡಿದ್ವಿ, ಒಂದು ಸರಿ ಕೂಡ ನಾವು ಗೆಲ್ಲಿಲ್ಲ. ಅಕಸ್ಮಾತ್ ನೀವೇನಾದ್ರು ಗೆದ್ದಿದ್ರೆ ಆ ಕಾಮೆಂಟ್ ಬಾಕ್ಸ್ ಹಾಕಿ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you so much.